ವಿಶೇಷ ವಿಡಿಯೋಗೆ ತಮಗೆ ಸ್ವಾಗತ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು ಬಹಳ ವಿಶೇಷವಾಗಿರತಕ್ಕಂತ ವಿಡಿಯೋ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ ಮನುಷ್ಯ ಜೀವನದಲ್ಲಿ ಅನೇಕ ರೀತಿಯಿಂದ ಎರಡ್ರೂ ತೊಡರುಗಳು ಅನೇಕ ಕಷ್ಟ ನಷ್ಟಗಳು ಜಂಜಾಟಗಳು ಹಣಕಾಸಿನ ತೊಂದರೆ ಆರೋಗ್ಯದ ತೊಂದರೆ ಜನಗಳ ತೊಂದರೆ ಅನೇಕ ಕೆಲಸ ಕಾರ್ಯದ ತೊಂದರೆಗಳು ಈ ರೀತಿಯಾಗಿ ದೈನಂದಿನ ನಿತ್ಯ ಕರ್ಮದ ಜೀವನದಲ್ಲಿ ಮನುಷ್ಯ ಒಂದಿಲ್ಲೊಂದು ಸಮಸ್ಯೆಗಳಿಂದ ಬಳಲ್ತಾ ಇರತಕ್ಕಂಥದ್ದು ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನವಗ್ರಹಗಳ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಇದ್ರ ಬಗ್ಗೆ ವರ್ಣಿಸೋದಕ್ಕೆ ಆಗೋದಿಲ್ಲ ಹಾಗಾಗಿ ಅಂತಹ ನವಗ್ರಹಗಳ ಒಂದು ಪ್ರಭಾವವನ್ನ ವೃದ್ಧಿಗಾಗಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪಾಸಿಟಿವ್ನೆಸ್ ಕೊಡಬೇಕು ಆ ಗ್ರಹಗಳ ಪರಿಣಾಮ ನಮ್ಮ ಜೀವನದ ಮೇಲೆ ಒಳ್ಳೆ ರೀತಿಯಲ್ಲಿ ಆಗಬೇಕು ಆ ಗ್ರಹಗಳ ವೃದ್ಧಿ ಆಗಬೇಕು ಒಳ್ಳೆ ಪ್ರಭಾವ ವೃದ್ಧಿ ಆಗ್ಬೇಕು ನಮ್ಮ ಜೀವನದಲ್ಲಿ ಒಳ್ಳೆಯ ಪರಿಣಾಮಗಳು ನಮ್ಮ ಜೀವನದ ಮೇಲೆ ಆಗಬೇಕು ಅನ್ನೋಗೋಸ್ಕರ ಬಹಳ ಮುಖ್ಯವಾಗಿರ್ತಕ್ಕಂತ ವಿಡಿಯೋ ಇದಾಗಿರುತ್ತೆ ಇದೊಂದು ಸರಣಿ ಈ ನವಗ್ರಹಗಳ ಒಂದು ವೃದ್ಧಿಗಾಗಿ ನಿಮಗೆ ವಿಡಿಯೋಗಳು ಸಿಗ್ತಾ ಹೋಗ್ತದೆ ಹಾಗಾಗಿ ಈ ವಿಡಿಯೋ ನೀವು ಕೊನೆ ತನಕ ನೋಡಿ ಇದರಲ್ಲಿ ಬರತಕ್ಕಂತಹ ಕೆಲವೊಂದು ಪರಿಹಾರಗಳನ್ನ ಅಥವಾ ಕೆಲವೊಂದು ಪ್ರಯತ್ನಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಈ ಗ್ರಹದ ವೃದ್ಧಿ ಆಗತ್ತೆ ಜೊತೆಗೆ ನಿಮ್ಮ ಜೀವನದಲ್ಲಿಯೂ ಕೂಡ ಒಂದು ಒಳ್ಳೆ ಪರಿಣಾಮ ಕೊಡುತ್ತದೆ ನೋಡಿ ಗ್ರಹಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸೂರ್ಯ ಗ್ರಹ ಸೂರ್ಯನಾರಾಯಣ ಪ್ರಭಾವ ಇದೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹಾಗಾಗಿ ಈ ಸೂರ್ಯ ದೇವನ ಪ್ರಭಾವ ಸೂರ್ಯ ಗ್ರಹದ ಪ್ರಭಾವ ವೃದ್ಧಿಗಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆ ಪರಿಣಾಮ ಕೊಡುವುದಕ್ಕಾಗಿ ಈ ವಿಡಿಯೋ ಇರತಕ್ಕಂಥದ್ದು ವಿಡಿಯೋ ಕೊನೆ ತನಕ ನೋಡಿ ನಿಮ್ಮ ಒಂದು ರಿಕ್ವೆಸ್ಟ್ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವತ್ತು ಈ ವಿಡಿಯೋದಲ್ಲಿ ಮೇಷರಾಶಿ ಅವರಿಗೆ ಸೂರ್ಯನ ಸೂರ್ಯ ಗ್ರಹದ ವೃದ್ಧಿಗಾಗಿ ಯಾವ ಒಂದು ಪ್ರಯತ್ನಗಳನ್ನ ಮಾಡಬೇಕು ಏನೋ ಒಂದು ಆ ಉಪಾಯಗಳನ್ನ ಮಾಡ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂತ ವಿಚಾರವನ್ನ ನಾವಿಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು ನೋಡಿ ಸಾಧ್ಯವಾದಷ್ಟು ಈ ದಕ್ಷಿಣ ದ್ವಾರ ಇರತಕ್ಕಂತಹ ಮನೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲಿ ಕಂಡು ಜೊತೆಗೆ ಈ ಬೆಲ್ಲ ಗೋಧಿಯನ್ನ ಮಂದಿರಕ್ಕೆ ದಾನವಾಗಿ ಕೊಡಬೇಕು ನಿಮ್ಮ ಶಕ್ತಿ ಅನುಸಾರವಾಗಿ ಯಾವ್ದಾದ್ರೂ ದೇವಾಲಯ ದೇವಸ್ಥಾನ ಇತ್ತು ಅಂತಂದ್ರೆ ಅಲ್ಲಿ ಆ ಒಂದಿಷ್ಟು ಬೆಲ್ಲ ಅಥವಾ ಗೋಧಿಯನ್ನ ಮಂದಿರಕ್ಕೆ ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ಜೊತೆಗೆ ನೀವು ಏನನ್ನಾದ್ರೂ ಕಾರ್ಯಾರಂಭ ಮಾಡ್ತಾ ಇದ್ದೀರಿ ಅಂತಂದ್ರೆ ಈ ಬೆಲ್ಲ ಸೇವಿಸಿ ಅಥವಾ ನೀರನ್ನ ಕುಡಿದು ಆ ಕಾರ್ಯಾರಂಭ ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಬಹಳ ಒಳ್ಳೆ ಫಲ ನಿಮ್ಮ ಜೀವನದಲ್ಲಿ ಸಿಗ್ತಾ ಇರತಕ್ಕಂಥದ್ದು ಸೂರ್ಯನಾರಾಯಣನ ಪ್ರಭಾವಗಳು ನಿಮ್ಮ ಮೇಲೆ ತುಂಬಾ ಉತ್ತಮವಾಗಿ ಆಗ್ತಾ ಇರತಕ್ಕಂಥದ್ದು ಇನ್ನು ವಿಶೇಷವಾಗಿ ಈ ಕೆಂಪು ಅಥವಾ ಆ ಕಪ್ಪು ಆ ಹಸುವಿನ ಸೇವೆಯನ್ನ ಮಾಡತಕ್ಕಂಥದ್ದು ಈ ಹಸುವಿನ ಸೇವೆ ಆಲ್ಮೋಸ್ಟ್ ಆ ಬಣ್ಣದಕ್ಕಿಂತಲೂ ಬಹಳ ಮುಖ್ಯವಾಗಿ ನೀವು ಈ ಹಸುಗಳ ಸೇವೆಯನ್ನ ಮಾಡ್ತಕ್ಕಂತ ಪ್ರಯತ್ನವನ್ನ ಮಾಡಿ ಆ ಹಸುಗಳಲ್ಲೂ ಕೂಡ ವಿಶೇಷವಾಗಿ ಕಪ್ಪು ಮತ್ತು ಕೆಂಪು ಹಸು ಇತ್ತಂತಂದ್ರೆ ಬಹಳ ಚೆನ್ನಾಗಿ ನಿಮಗೆ ಅದರ ಒಂದು ಪ್ರಭಾವ ವೃದ್ಧಿ ಆಗುತ್ತೆ ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ ಹಾಗಾಗಿ ಈ ಕೆಂಪು ಅಥವಾ ಕಪ್ಪು ಬಣ್ಣ ಅಥವಾ ಹಸುವಿನ ಸೇವೆಯನ್ನ ಮಾಡತಕ್ಕಂಥದ್ದು ಅದಕ್ಕೆ ಊಟೋಪಚಾರಗಳನ್ನ ಮಾಡ್ತಕ್ಕಂತಹದ್ದು ಅಹ್ ಶುಚಿಯಾಗಿ ಇರೋದಕ್ಕೆ ನೋಡತಕ್ಕಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಸೂರ್ಯನಾರಾಯಣನ ಪ್ರಭಾವ ತುಂಬಾ ಚೆನ್ನಾಗಿ ನಿಮ್ಮ ಜೀವನದ ಮೇಲೆ ಆಗತಕ್ಕಂಥದ್ದು ಇನ್ನು ಈ ಈ ಕೆಂಪು ಮುಖದ ಮಂಗಗಳಿಗೆ ಆ ಸ್ವಲ್ಪ ಬೆಲ್ಲ ಕುರಿಗಡಲೆಯನ್ನ ಆ ಹಾಕುವಂತದ್ದು ಈ ಎಲ್ಲಾದ್ರೂ ನೀವು ಹಾದಿಯಲ್ಲಿ ಮಂಗಗಳನ್ನ ನೋಡಿದ್ರಿ ಅಂತಂದ್ರೆ ಆ ಮಂಗಗಳಿಗೆ ಈ ಕಡಲೆ ಅಥವಾ ಈ ಬೆಲ್ಲವನ್ನ ತಿನ್ನೋದಕ್ಕೆ ಕೊಡತಕ್ಕಂತಹ ಪ್ರಯತ್ನವನ್ನ ಮಾಡಿ ಅದರಿಂದನೂ ಕೂಡ ನಿಮಗೆ ಬಹಳ ಚೆನ್ನಾಗಿ ಫಲಗಳನ್ನು ವೃದ್ಧಿ ಆಗ್ತಾ ಇರತಕ್ಕಂಥದ್ದು ಜೊತೆಗೆ ಈ ಗಂಗಾ ಜಲ ಹಾಗೂ ಬೇಳಿಯನ್ನ ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಥವಾ ಮಂದಿರಕ್ಕೆ ದಾನವನ್ನಾಗಿ ನೆಡತಕ್ಕಂಥದ್ದು ಗಂಗಾಜಲ ಅಥವಾ ಬೆಳ್ಳಿ ಆ ವಸ್ತುಗಳು ಏನಾದ್ರೂ ಇತ್ತಂತಂದ್ರೆ ಮನೆಯಲ್ಲಿ ನಿಮ್ಮ ಹೆಸರಿನಿಂದಾನೇ ಇಟ್ಕೊಳ್ತಕ್ಕಂಥದ್ದು ಅಥವಾ ಬೆಳ್ಳಿಯ ವಸ್ತುಗಳು ನಿಮಗ ಅನುಕೂಲ ಆಯ್ತು ನೀವು ಸ್ಥಿತಿವಂತರಿದ್ರೆ ನಿಮಗೆ ಅನುಕೂಲ ಆಗತ್ತೆ ಅನ್ನೋದಾದ್ರೆ ಯಾವ್ದಾದ್ರು ದೇವಾಲಯಕ್ಕೆ ಬೆಳ್ಳಿಯನ್ನ ದಾನವನ್ನಾಗಿ ನೀಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಸೂರ್ಯನಾರಾಯಣನ ಪ್ರಭಾವ ಸೂರ್ಯ ಗ್ರಹದ ಪ್ರಭಾವ ನಿಮ್ಮ ಚ ನಿಮ್ಮ ಮೇಲೆ ಚೆನ್ನಾಗಿ ವೃದ್ಧಿ ಆಗ್ತಕ್ಕಂಥದ್ದು ಇನ್ನು ಆ ನೀವು ಏನೇ ಕೆಲಸ ಮಾಡ್ಲಿಕ್ಕೆ ಹೋದಾಗ ನೀವು ಬೆಲ್ಲ ಸಿಗದೆ ಇದ್ರೂ ಪರವಾಗಿಲ್ಲ ನೀರನ್ನ ಕುಡಿದು ನೀವು ಕಾರ್ಯಾರಂಭ ಮಾಡತಕ್ಕಂಥದ್ದು ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡತಕ್ಕಂಥದ್ರಿಂದ ನಿಮಗೆ ಒಳ್ಳೆ ರೀತಿಯ ಒಂದು ಫಲಗಳು ನಿಮಗೆ ಸೂರ್ಯನಾರಾಯಣ ಸ್ವಾಮಿ ಕಲ್ಪಿಸ್ತಾ ಇರತಕ್ಕಂಥದ್ದು ಇನ್ನು ಬಹಳ ವಿಶೇಷವಾಗಿ ನಿಮಗೆ ಅನುಕೂಲ ಆಯ್ತು ಅಂತಂದ್ರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬಡ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು ಅವರಿಗೆ ಯಾವ್ದೋ ಬಟ್ಟೆ ಬರೆನೋ ಅಥವಾ ಯಾವ್ದೋ ಶಿಕ್ಷಣನೋ ಅಥವಾ ಊಟವೋ ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅವರಿಗೆ ಸಹಾಯವನ್ನ ಮಾಡುವಂತಹ ಬಡ ಮಕ್ಕಳಿಗೆ ಸಹಾಯವನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಬಹಳ ಒಳ್ಳೆ ಫಲಗಳು ನಿಮ್ಮ ಜೀವನದ ಮೇಲೆ ಆಗ್ತಾ ಇರತಕ್ಕಂಥದ್ದು ಜೊತೆಗೆ ನಿಮ್ಮ ಒಂದು ಸಚ್ಚಾರಿತ್ರವನ್ನ ಉಳಿಸ್ಕೊಂಡು ಹೋಗುವಂಥದ್ದು ನಿಮ್ಮ ನಡೆ ನುಡಿ ಆಚಾರ ವಿಚಾರ ನಿಮ್ಮ ಸಂಪ್ರದಾಯ ಅಥವಾ ಈ ಈ ಚಟಗಳಿಂದ ದೂರವಾಗಿರ್ತಕ್ಕಂಥದ್ದು ದುಷ್ಟ ಜನಗಳಿಂದ ದೂರವಾಗಿರ್ತಕ್ಕಂಥದ್ದು ನಿಮ್ಮ ಚಾರಿತ್ರ್ಯವನ್ನ ಶುದ್ಧವಾಗಿರ್ತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರೆ ಅದರಿಂದಲೂ ಕೂಡ ಸೂರ್ಯನಾರಾಯಣ ಸ್ವಾಮಿ ಪ್ರಸನ್ನವಾಗ್ತಾನೆ ಅದ ಒಂದು ಆ ಸೂರ್ಯನ ಗ್ರಹದ ಪ್ರಭಾವ ನಿಮ್ಮ ಜೀವನದ ಮೇಲೆ ಬಹಳಷ್ಟು ಚೆನ್ನಾಗಿ ವೃದ್ಧಿ ಆಗ್ತಾ ಇರತಕ್ಕಂತದ್ದು ಜೊತೆಗೆ ಈ ಹಿರಿಯ ಅಹ್ ಅಜ್ಜಿ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು ಮಾತ್ರ ಸಮಾನವಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಗೌರವವನ್ನ ಕೊಡ್ತಕ್ಕಂಥದ್ದು ಅವರ ಆಶೀರ್ವಾದವನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ಆ ಹಿರಿಯರಿಗೆ ಯಾವ ತಂದೆ ತಾಯಿ ಗುರುಗಳು ಇಂತಹ ಹಿರಿಯರಿಗೆ ಅವರ ಸೇವೆಯನ್ನ ಮಾಡತಕ್ಕಂಥದ್ದು ಅವರ ಭಾವನೆಗಳಿಗೆ ಧಕ್ಕೆ ಬರದೇ ಇರುವಂತಹ ರೀತಿಯಲ್ಲಿ ಅವರಿಗೆ ಸಂತೋಷ ಪಡಿಸುವಂತಹ ಕೆಲಸವನ್ನ ನೀವಿಲ್ಲಿ ಜೊತೆಗೆ ಅವರಿಗೆ ಈ ಭೋಜನವನ್ನ ಅಥವಾ ಯಾವ್ದಾದ್ರೂ ದಾನವನ್ನ ಮಾಡತಕ್ಕಂಥದ್ರಿಂದ ಕೂಡ ನಿಮಗೆ ಒಳ್ಳೆ ಫಲ ವೃದ್ಧಿ ಆಗ್ತಾ ಇರತಕ್ಕಂಥದ್ದು ಈ ಇಷ್ಟು ನೀವು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಸೂರ್ಯನ ಒಂದು ಪ್ರಭಾವ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ನಿಮ್ಮ ನಿಮಗೆ ಇರತಕ್ಕಂತ ಅನೇಕ ಸಂಕಷ್ಟಗಳು ಕೂಡ ನಿವಾರಣೆ ಆಗ್ತದೆ ಇದನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ಕೊಳ್ಳಿ ಅಂದಾಗ ಮಾತ್ರ ನಿಮಗೆ ಒಂದು ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲ ಸಿಗಲಿ ಜೊತೆಗೆ ಒಂದು ನಿಮಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ವಿಡಿಯೋ ಇದೆ ಯಾಕಂತಂದ್ರೆ ಒಂದು ಜಾತಕವನ್ನ ಪಡ್ಕೊಳ್ತಕ್ಕಂತಹ ಒಂದು ವಿಡಿಯೋ ಇದೆ ನೋಡ್ಕೊಂಡ್ ಬನ್ನಿ ಜೀವಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ಆ ನಿಮ್ಮದೇ ಜನ್ಮ ಜಾತಕ ಫಲ ಆಗಿರುತ್ತೆ ಎಂಬತ್ತರಿಂದ ನೂರ್ ಪುಟ ಇರುತ್ತೆ ನೂರು ಒಂದು ಆ ಒಳ್ಳೆ ರೀತಿಯಲ್ಲಿ ಇರ್ತಕ್ಕಂತಹ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಸಿಗುತ್ತೆ ಈಗ ಜೆಬಿ ಪ್ರೆಡಿಕ್ಷನ್ಸ್ ಅವರು ನೀವು ಕುಳಿತಲ್ಲಿಯೇ ಆರಾಮಾಗಿ ಓದ್ಕೊಂಡು ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಮಾಡ್ಕೊಟ್ಟಿರ್ತಕ್ಕಂತಹ ಈ ಜನ್ಮ ಫಲ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಮೇಷರಾಶಿಯವರಿಗೆ ಸೂರ್ಯನಾರಾಯಣನ ಪ್ರಭಾವ ತುಂಬಾ ಚೆನ್ನಾಗಾಗ್ಲಿ ಅವರ ಜೀವನದಲ್ಲಿ ಎಲ್ಲಾ ಸಂಕಷ್ಟಗಳು ವಿಮೋಚನೆ ಆಗಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲಷ್ಟ ಐಶ್ವರ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು